ಅಕ್ಕಿ ನೆನೆಸೋದು ಬೇಡ, ಉದ್ದಿನಬೇಳೆ ರುಬ್ಬೋದು ಬೇಡ. ಸೊ ಇನ್ಸ್ಟೆಂಟಾಗಿ ಗರ್ಗರಿಯಾಗಿ ಮಸಾಲೆ ದೋಸೆ ಯಾವ ರೀತಿ ಮಾಡೋದು ಅಂತ ಇವತ್ತು ನಾನು ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೀವೇ ನೋಡಿದ್ದೀರಲ್ಲ. ಇದಕ್ಕೆ ನಾನು ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ, ನಾರ್ಮಲ್ ಉಪ್ಪಿಟ್ಟಿನ ರವೆ. ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಗೋಧಿ ಹಿಟ್ಟು ಅಷ್ಟೇ. ಒಂದು ಕಪ್ ರವೆಗೆ ಚಿರೋಟಿ ರವೆ ಆದರೂ ಪರವಾಗಿಲ್ಲ, ಉಪ್ಪಿಟ್ಟು ರವೆ ಆದರೂ ಪರವಾಗಿಲ್ಲ. ನಾನಿಲ್ಲಿ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನು ಗೋಧಿ ಹಿಟ್ಟು ಹಾಕ್ಕೊಂಡು ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಬೇಕು. ಬ್ಯಾಚುಲರ್ಸ್ಗೆ ಇನ್ಸ್ಟೆಂಟಾಗಿ ದೋಸೆ ತಿನ್ನಬೇಕು ಅಂದರೆ, ಅಯ್ಯೋ ದೋಸೆ ಹಿಟ್ಟಿಗೆ ನೆನ್ಸೋಕ್ಕೆ ಮರ್ತೋದ್ವಿ, ಏನಪ್ಪ ಮಾಡೋದು, ಬೆಳಗ್ಗೆ ಮಕ್ಕಳಿಗೆ ಕ್ಯಾರಿಯರ್ ಪ್ಯಾಕ್ ಮಾಡಬೇಕು ಅಂತ, ಮತ್ತು ಮಕ್ಕಳು ಸ್ಕೂಲಿಂದ ಬಂದಾಗ ಏನಾದ್ರು ಬಿಸಿ ಬಿಸಿ ಮಾಡಿಕೊಡೋಕ್ಕೆ ಹೆಲ್ದಿಯಾಗಿ ಮಸಾಲೆ ದೋಸೆ ಅಂದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ. ಸೊ ಇನ್ಸ್ಟೆಂಟಾಗಿ ರವೆ ದೋಸೆ ಎಲ್ಲ ಮಾಡ್ತೀವಿ. ಸೊ ಮಸಾಲೆ ದೋಸೆ ಯಾವತ್ತೂ ನೀವು ಮಾಡಿರೋ ರುಬ್ಬೆ ಅಲ್ವಾ. ಇನ್ಸ್ಟೆಂಟಾಗಿ ಮಸಾಲೆ ದೋಸೆ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಅದು ಒಂದು ರೂಪಾಯಿಯೂ ಖರ್ಚಿಲ್ಲ ನಿಮಗೆ, ಸೊ ಅಬ್ಸಲ್ಯೂಟ್ಲಿ ಫ್ರೀ ಅಂತ ಹೇಳ್ತಾ ಬನ್ನಿ. ಒಂದಕ್ಕೊಂದು ಇಲ್ಲಿ ಮೊಸರು, ರವೆ, ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಒಂದೊಂದು ಚಮಚ ಅಷ್ಟೇ ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಿ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಒಂದು ಹತ್ತು ನಿಮಿಷ ನೆನೆ ಹಾಕೋಣ. ಹತ್ತು ನಿಮಿಷ ನೆನೆ ಹಾಕಿದ ತಕ್ಷಣ ನೀವು ಈ ಕಡೆ ಚಟ್ನಿ ಅಥವಾ ಪಲ್ಯ ಮಾಡ್ಕೊಳ್ಬೋದು. ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ಸುಮಾರು ಒಂದು ಅರ್ಧ ಚಮಚ ಮತ್ತು ಕಾಲು ಚಮಚದಷ್ಟು ಕುಕ್ಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ ಹಾಕ್ಬಿಟ್ಟು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಆದಷ್ಟು ತಣ್ಣೀರು ಬಳಸಿ, ಬಿಸಿನೀರು ಬೇಡ. ನಮಗೀಗಾಗಲೇ ಒಂದು ಹತ್ತು ನಿಮಿಷ ನೆನೆ ಹಾಕೋದ್ರಿಂದ ರವೆ ಹರಡಿರುತ್ತೆ. ಸೊ ಇನ್ಸ್ಟೆಂಟಾಗಿ ದಿಢೀರಂತ ಮಸಾಲೆ ದೋಸೆ ಮಾಡ್ಕೊಳ್ಬೋದು. ಈ ಕನ್ಸಿಸ್ಟೆನ್ಸಿ ಸಾಕು ನಮಗೆ. ಈಗಾಗಲೇ ನಾನು ನಾನ್ ಸ್ಟಿಕ್ ತವಾನ ಕಾಯಕ್ಕಿಟ್ಟಿದ್ದೀನಿ. ತುಪ್ಪ ಅಥವಾ ಎಣ್ಣೆ ಬಳಸಿ, ಓಕೆನಾ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು, ನಿಮಗೆಲ್ಲೂ ಗೊತ್ತಾಗಲ್ಲ. ಒಂದು ಚಮಚ ನೀರು ಚುಮ್ಮಿಸ್ಕೊಂಡು ಅದು ಕಾವು ಚೆನ್ನಾಗಿರಬೇಕು. ಈಗ ನಾವು ಎಷ್ಟು ಬೇಕೋ ಅಷ್ಟು ತೆಳ್ಳಕ್ಕೆ ದೋಸೆ ಹುಯ್ಕೊಳ್ಬೋದು. ಎಲ್ಲೂ ದೋಸೆ ಕಟ್ಟಾಗಲ್ಲ, ಬ್ರೇಕ್ ಆಗಲ್ಲ. ಇನ್ಸ್ಟೆಂಟಾಗಿ ಫಟಾಫಟ್ ಅಂತಾಗ ಮಸಾಲೆ ದೋಸೆ, ಇನ್ಸ್ಟೆಂಟ್ ಮಸಾಲೆ ದೋಸೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾನು ದೋಸೆನ ಹುಯ್ಕೊಳ್ತಾ ಇದ್ದೀನಿ. ಸೊ ಇದರಲ್ಲೇ ಸೆಟ್ ದೋಸೆ ಮಾಡ್ಬೋದು, ಇದರಲ್ಲೇ ಆನಿಯನ್ ದೋಸೆ ಮಾಡ್ಬೋದು, ವೆರೈಟಿ ದೋಸೆ ಮಾಡ್ಬೋದು. ಒಂಚೂರು ತುಪ್ಪ ಹಾಕಿದ್ದೀನಿ ಸುತ್ತ. ಮಕ್ಳಿಗೆ ಮಾಡ್ಕೊಡೋಕ್ಕೆ ತುಪ್ಪ ಅಥವಾ ಬೆಣ್ಣೆ ಉಪಯೋಗಿಸಿ. ಡಯಟ್ ಮಾಡ್ತಿದ್ದೀವಿ ಅಂದರೆ ಎಣ್ಣೆ ಹಾಕ್ಕೊಳ್ಳಿ. ಸೊ ಈ ಥರ ಕಲರ್, ಚಿಟಿಕೆಯಷ್ಟು ಸಕ್ಕರೆ ಹಾಕಿದ್ರೆ ಈ ಕಲರ್ ಬಂದ್ಬಿಡುತ್ತೆ ನಮಗೆ, ಓಕೆನಾ. ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸುತ್ತೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. Thank you for watching.